ಆ ಕಡೆ ಆ ಕಡೆ ಇಲ್ಲಿ ಫೋನ್ ಮಾಡಿದ್ರಾ?
ಅದು ದೊಡ್ಡೇಗೌಡ್ರ ಮನೆ ಇರಬೇಕು.
ಅಲ್ಲಿ ಆ ಕೆಳಗಡೆ ಇದೆ ರೋಡಲ್ಲಿ ಸ್ಟ್ರೈಟ್ ಹೋಗಿ.
ಕೆಳಕ್ಕೆ ಹೋಗ್ಬೇಕಾ?
ಹಾಂ
ಹಾಂ, ದೊಡ್ಡೇಗೌಡ್ರ ಮನೆ.
ಹಾಂ
ಶಶಿ ಅಣ್ಣ ಅಂತ ಎಲ್ಲ ಕಡೆ ಮಿಂಚಿಂಗು, ಪಬ್ಲಿಕ್ ಟಿವಿಯಲ್ಲೂ ಮಿಂಚಿಂಗು.
ಸರ್ ಕಳ್ಸ್ಕೊಂಡ್ರಾ?
ಓ ನೆನ್ನೆ ಇಲ್ಲ ಇಲ್ಲ ಸರ್.
ಸರ್ ಕಳ್ಸ್ಕೊಂಡ್ರಾ ಕೊಡಿ.
ಛತ್ರಿ ಛತ್ರಿ ಹಿಡ್ಕೊಂಬಂದ್ರಲ್ಲ ಅಲ್ಲಿ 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 ಛತ್ರಿ ಅಲ್ಲಿ.
ಹಾಂ ಸರ್, thank you sir.
ಚೂರಾಗೆ ಇದು ಮಾಡ್ತಾರಲ್ಲ ಬರ ಕಡೆಗೆ ಸೈಡಿಗೆ, ಆ ಸೈಡಿಗೆ.
ಖಾಲಿ ಐತೆ, ಇಲ್ಲ ಇರಲಿ.
ಒಳಕ್ಕೆಲ್ಲ ನೀರೈತಾ?
ಬಿಡಿಸ್ತವ್ರು.
ಅದೊಂಥರ.
ಅದೇ ಬಂದ ಬಂದು ಆ ಕಡೆ ಆ ಕಡೆ ಇಲ್ಲಿ ಫೋನ್ ಮಾಡಿದ್ರಾ?
ಅದು ದೊಡ್ಡೇಗೌಡ್ರ ಮನೆ ಇರಬೇಕು.
ಅಲ್ಲಿ ಆ ಕೆಳಗಡೆ ಇದೆ ರೋಡಲ್ಲಿ ಸ್ಟ್ರೈಟ್ ಹೋಗಿ.
ಕೆಳಕ್ಕೆ ಹೋಗ್ಬೇಕಾ?
ಹಾಂ
ಹಾಂ, ದೊಡ್ಡೇಗೌಡ್ರ ಮನೆ.
ಹಾಂ
ಶಶಿ ಅಣ್ಣ ಅಂತ ಎಲ್ಲ ಕಡೆ ಮಿಂಚಿಂಗು, ಪಬ್ಲಿಕ್ ಟಿವಿಯಲ್ಲೂ ಮಿಂಚಿಂಗು.
ಸರ್ ಕಳ್ಸ್ಕೊಂಡ್ರಾ?
ಓ ನೆನ್ನೆ ಇಲ್ಲ ಇಲ್ಲ ಸರ್.
ಸರ್ ಕಳ್ಸ್ಕೊಂಡ್ರಾ ಕೊಡಿ.
ಛತ್ರಿ ಛತ್ರಿ ಹಿಡ್ಕೊಂಬಂದ್ರಲ್ಲ ಅಲ್ಲಿ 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 ಛತ್ರಿ ಅಲ್ಲಿ.
ಹಾಂ ಸರ್, thank you sir. ನಡೆಯೋಣ, ಸೈಡಿಗೆ ಬಾ, ಅಲ್ಲೇ ಕೂತ್ಕೊಳ್ಳೋ. Side side.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.